ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ಅವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಣೆ ಮತ್ತು ಪರಿಶೀಲನೆ ಮಾಡಿದರು. ಜಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎನ್ ಎ ಹ್ಯಾರಿಸ್ ಅವರು ಮಾತನಾಡಿ, ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದೇಶದ ಎಲ್ಲ ಭಾಷೆಯ ಜನರು ವಾಸವಿದ್ದಾರೆ. ಅತ್ಯಂತ ಜನಸಂದಣಿ ಇರುವ ಪ್ರದೇಶವಾಗಿದೆ. ಫುಟ್ಬಾಲ್ ಕ್ರೀಡಾಂಗಣವನ್ನು ನವೀಕರಣ ಮಾಡಲಾಗಿದೆ. ಮೂವತ್ತು ಕೋಟಿ ವೆಚ್ಚದ ನೂತನ ಕಟ್ಟಡ ನಿರ್ಮಾಣಕ್ಕಾಗಿ ಅನುದಾನ ತರಲಾಗಿದೆ. ಗುತ್ತಿಗೆದಾರರು ಸಕಾಲಕ್ಕೆ ಕಟ್ಟಡ ಕಟ್ಟಿಲ್ಲ. ಅವರ ಗುತ್ತಿಗೆಯನ್ನು ಬ್ಲಾಕ್ ಲಿಸ್ಟ್ ಮಾಡಿ ಹೊಸದಾಗಿ ಟೆಂಡರ್ ಕರೆಯಲಾಗಿದೆ. ನಮಗೆ ಕೆಲಸ ಮಾಡುವ ಅಧಿಕಾರಿಗಳು, ಗುತ್ತಿಗೆದಾರರು ಬೇಕು. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಗೆ ವಿರೋಧ ಪಕ್ಷದವರು ವಿನಾಕಾರಣ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಅವರು ಮಾಡಿರುವ ಸಾಧನೆ ಏನೂ ಇಲ್ಲ. ಕಳೆದ ಹದಿನೆಂಟು ವರ್ಷ ಶಾಸಕನಾಗಿ ನಾನು ಮಾಡಿರುವ ಕೆಲಸಗಳನ್ನು ಪಟ್ಟಿ ಕೊಡುತ್ತೇನೆ. ಅವರಿಗೆ ಅಭಿವೃದ್ಧಿ ಕೆಲಸಗಳಿಗೆ ರಾಜಕೀಯ ಮಾಡಬೇಡಿ ಎಂದು ಹೇಳುತ್ತೇನೆ. ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನವಾಗಿದೆ. ಸಾವಿರಾರು ಜನರ ಹೆಸರುಗಳು ಡಿಲೀಟ್ ಆಗಿದೆ. ಇದರ ಸಂಪೂರ್ಣ ತನಿಖೆಯಾಗಬೇಕು. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಅಭಿವೃದ್ಧಿ ಅಧಿಕಾರ ಆಗಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎನ್ ಎ ಹ್ಯಾರಿಸ್ ಅವರು ಇವತ್ತು ಎಲ್ಲ ಏನು ಒಂದು ಕಾಮಗಾರಿ ಒಂದು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರ ಪ್ರಗತಿ ಯಾವ ಥರ ಇದೆ, ಯಾತಕ್ಕೋಸ್ಕರ ಇದು ವಿಳಂಬ ಆಗ್ತಾ ಇದೆ, ಆ ವಿಳಂಬ ಆಗೋದಕ್ಕೆ ಏನು ಕಾರಣ ಅನ್ನೋದನ್ನ ಜನಗಳಿಗೆ ತಿಳಿಸೋದಕ್ಕೆ ಬಂದಿದ್ದಾರೆ. ಯಾಕೆಂದ್ರೆ ಇದು ನಲವತ್ತು ಐವತ್ತು ವರ್ಷಕ್ಕೆ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಆಗಿ ಒಂದು ವೈಟ್ ಟ್ಯಾಪಿಂಗ್ನ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಿಮ್ಗೆ ಗೊತ್ತು, ಇದು ಬಜಾರ್, ಇದನ್ನು ನೋಡಿ ನೀವು, ಇದು ಬಜಾರ್ ಸ್ಟ್ರೀಟು. ಈ ಬಜಾರ್ ಸ್ಟ್ರೀಟಲ್ಲಿ ಎಷ್ಟು ಲಕ್ಷ ಜನ ಇಲ್ಲಿ ವಾಸ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟು. ಇದನ್ನ ಹೈದ್ರಾಬಾದ್ ಬಿರಿಯಾನಿ ಇದೆಯಲ್ಲ, ಆ ರೋಡಿಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಬಂದು ಇಲ್ಲಿ ಬಜಾರ್ ಸ್ಟ್ರೀಟ್ ಹಿಂಗ್ ಹೋಗಿ ಹೋಗುತ್ತೆ, ಆಯ್ತಲ್ವಾ? ಸೊ ಆ ಥರ ಇರ್ಬೇಕಾದ್ರೆ ಈ ಒಂದು ಅಭಿವೃದ್ಧಿನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸನ ಮಾಡ್ತಾ ಇರ್ತಕ್ಕಂಥ ಜನಪ್ರಿಯ ಶಾಸಕರು ಏನೊಂದು ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥವ್ರು ಇವತ್ತು ಏನ ಏನೇನು ಪ್ರಗತಿ ಮಾಡ್ತಾ ಇದ್ದಾರೆ, ಏನು ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅನ್ನೋದನ್ನ ಅವರು ನಿಮ್ಗೆ ಆಲ್ರೆಡಿ ನಿಮ್ಗೆ ಮಾ ತಿಳಿಸಿದ್ದಾರೆ. ಅದನ್ನೆಲ್ಲ ನೀವು ನೋಡಿದ್ದೀರಾ. ಈಗ ಇಲ್ಲೊಂದು ಇರ್ತಕ್ಕಂಥ ಒಂದು ಗ್ರೌಂಡ್ ನೋಡಿದ್ವಿ, ಫುಟ್ಬಾಲ್ ಗ್ರೌಂಡು. ಯಾಕೆಂದ್ರೆ ಅವ್ರು football Karnataka football association president ಆಗಿದ್ದಾರೆ. ಪ್ರೆಸಿಡೆಂಟ್ ಆಗಿದ್ಕೊಂಡು ಇವತ್ತು ಇಲ್ಲಿರ್ತಕ್ಕಂಥ ಯುವಕರಿಗೆ ಉತ್ತೇಜನ ಕೊಡೋದಕ್ಕೆ ಇಲ್ಲಿ ಗ್ರೌಂಡ್ಗಳಿಗೆ ಅಭಿವೃದ್ಧಿನ ಮಾಡ್ತಾ ಇದ್ದಾರೆ. ಇಲ್ಲಿ ಒನ್ ಅವರ್ ಪೇಟೆಯಲ್ಲಿ ಇವತ್ತು ಒಂದು ಗ್ರೌಂಡ್ನ ಅಭಿವೃದ್ಧಿ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಅದನ್ನ ಮಾಡಿರೋದು ಕೂಡ ನೋಡಿದೆ ನಾನು. ಒಂದು ಮರನ್ ಕೂಡ ನಾವು ಕಟ್ ಮಾಡ್ದಿರಂಗೆ ಅದಕ್ಕೆ ಯಾವ ತರ ಇನ್ಫ್ರಾಸ್ಟ್ರಕ್ಚರ್ನ ಅದಕ್ಕೆ ಟಚ್ ಆಗದಿರಂಗೆ ಅದನ್ನ ಗ್ರೌಂಡ್ನ ಡೆವಲಪ್ ಮಾಡಿದ್ದಾರೆ. ಪರಿಸರನ ಕೂಡ ಕಾಪಾಡ್ತಕ್ಕಂಥ ಒಂದು ಕೆಲಸ ಕೂಡ ಅವ್ರು ಮಾಡಿರೋದು ಅಲ್ಲಿ ಕಾಣ್ತಾ ಇತ್ತು. ಸೊ ಆ ಥರ ಒಬ್ಬ ನಮ್ಮ ಶಾಂತಿನಗರಲ್ಲಿ ಈ ಥರ ಒಬ್ಬರು ನಮಗೆ ಗಾಡ್ ಗಿಫ್ಟು. ಯಾಕಂದರೆ ಇವರು ಇವನ್ ದೊಮ್ಳೂರಲ್ಲಿ ಕೂಡ ನೀವು ಕೇಳಿದ್ರಿ, ದೊಮ್ಳೂರಲ್ಲಿ ಇವತ್ತು ಡಿಗ್ರಿ ಕಾಲೇಜ್ ಓಪನ್ ಮಾಡಿದ್ದಾರೆ. ಹಿಂದೆ ಎಷ್ಟೋ ಶಾಸಕರು ಬಂದು ಹೋದರು, ಆದರೆ ಇವ್ರು ಬಂದ ಮೇಲೆ ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ, ಯಾಕಂದರೆ ಯಾವಾಗಲೂ ಹೇಳ್ತಾ ಇರ್ತಾರೆ ಅವರು ಭಾಷಣದಲ್ಲಿ, ಯಾವುದೇ ಒಂದು ಕಾರ್ಯಕ್ರಮದಲ್ಲಾಗಲಿ ಅಲ್ಲಿ ಹೇಳ್ತಾ ಇರ್ತಾರೆ. ಏನಂದ್ರೆ ಹೇಳ್ತಾ ಇರ್ತಾರೆ ಅಂದರೆ ಕಾರ್ಯಕ್ರಮದಲ್ಲಿ ಅವರು ಶಿಕ್ಷಣ ಶಿಕ್ಷಣ ಯಾವತ್ತೂ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟು. ಶಿಕ್ಷಣ ಕೊಟ್ಟರೆ ಯಾವತ್ತೂ ಅದನ್ನು ಯಾರೂ ಕಳ್ತನ ಮಾಡೋಕ್ಕಾಗಲ್ಲ. ಎಲ್ಲ ವಸ್ತುಗಳನ್ನು ಕಳ್ತನ ಮಾಡ್ಬೋದು, ಆದರೆ ಶಿಕ್ಷಣನ ಯಾರೂ ಕಳ್ತನ ಮಾಡೋಕ್ಕಾಗಲ್ಲ. ಆ ಒಂದು ಶಿಕ್ಷಣಕ್ಕೆ ಒತ್ತು ಕೊಟ್ಟಿರ್ತಕ್ಕಂಥ ಶಾಸಕರು ಅದು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಂದರೆ ಶಾಸಕರ ಗಮನಕ್ಕೆ ಯಾವಾಗಲೂ ಅವ್ರು ಬರ್ತಾನೆ ಇದ್ರೆ, ಇಲ್ಲಿ ಕಾಂಟ್ರಾಕ್ಟರ್ ಒಬ್ಬರು ತುಂಬಾನೇ ತೊಂದರೆ ಕೊಟ್ಟರು, ಅವ್ರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರನ್ನ ಬ್ಲಾಕ್ ಲಿಸ್ಟಲ್ಲಿ ಮಾಡಿ ಈಗ ಹೊಸ ಟೆಂಡರ್ ಕರೆದು ಹೊಸಬ್ರಿಗೆ ಕೊಟ್ಟಿದ್ದಾರೆ. ಅವರು ಫಾಸ್ಟಾಗಿ ಮಾಡ್ತಾ ಇದ್ದಾರೆ. ನೀವು ನೋಡಿದ್ದೀರಾ, ನೀವು ಬಂದಿದ್ದೀರಿ, ನೋಡಿದ್ದೀರಾ. ಇದನ್ನು ಆದಷ್ಟು ಜಲ್ದಿ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಏನಾಗುತ್ತೆ ಅಂದರೆ ಬೆಸ್ಕಾಮ್ ಅವರು ಅವರು ಲೈನ್ಸ್ನೆಲ್ಲ ಚೇಂಜ್ ಮಾಡ್ಕೊಬೇಕು, ಮತ್ತು ವಾಟರ್ ಲೈನ್ಸು, ಮತ್ತು ಇದು ಇದೆಲ್ಲ ಹೊಸ ಲೈನ್ಸ್ ಹಾಕ್ತಾ ಇದ್ದಾರೆ. ಇದು ಬರೀ ತಾರ್ ಹಾಕ್ಬೇಕಂದ್ರೆ ಓವರ್ ನೈಟ್ ಹಾಕ್ಬಿಡ್ಬೋದು, ಬಟ್ ವೈಟ್ ಟ್ಯಾಪಿಂಗ್ ಮಾಡುವಾಗ ಅದನ್ನು ತುಂಬ ಕೆಲಸಗಳಿರುತ್ತೆ. ಇದು ಪರ್ಮನೆಂಟ್ ಕೆಲಸ, ಇದು ಇದು ಟೆಂಪ್ರವರಿ ಕೆಲಸ ಅಲ್ಲ. ಟಾರ್ ಹಾಕೋದು ಟೆಂಪ್ರವರಿ ಕೆಲಸ, ಯಾಕಂದರೆ ಟೆಂಪ್ರವರಿ ಯಾವಾಗಲೂ ಹಾಕೊಟ್ಟು ಮಿಡಿಮೇಡ್ ಮಾಡ್ಬೋದು. ಬಟ್ ಇನ್ನೊಂದು ಮಳೆ ಬಂತು, ಒಂದು ವರ್ಷ ಆಯಿತು ಅಂದರೆ ತಿರ್ಗಾ ದುರಸ್ತಿ ಆಗುತ್ತೆ. ಅದಕ್ಕೆ ವೈಟ್ ಟ್ಯಾಪಿಂಗ್ ಮಾಡಿಬಿಟ್ರೆ ಇಲ್ಲಿ ತುಂಬ ವೆಹಿಕಲ್ಸ್ ಓಡಾಡ್ತಾ ಇರುತ್ತೆ. ಇಲ್ಲಿ ವೈಟ್ ಟ್ಯಾಪಿಂಗ್ ಮಾಡಿಬಿಟ್ರೆ ಪರ್ಮನೆಂಟಾಗಿ ಐವತ್ತು ವರ್ಷ ಅರುವತ್ತು ವರ್ಷ ಇಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಕಾಮಗಾರಿ ಕೆಲಸ ಏನೋ ಒಂದು ಟಾರ್ ಹಾಕೋದಾಗಲಿ ಯಾವುದು ಯಾವುದೂ ಇರೋದಿಲ್ಲ. ಅದಕ್ಕೆ ಪರ್ಮನೆಂಟಾಗಿ ಇಲ್ಲಿರ್ತಕ್ಕಂಥವ್ರು ಕೂಡ ನಾನು ಹೇಳಿದೆ ಯಾವಾಗಲೇ, ಕೆಲವ್ರಿಗೆ ಏನೇ ಕನೆಕ್ಷನ್ಸ್ ಇದ್ದರೂ ಅದನ್ನು ಅಗಿಯೋಕ್ಕೆ ಬ ಅಗಿಯೋದೇ ಬೇಕಾಗಿಲ್ಲ. ಆ ಚಾನಲ್ಸಲ್ಲಿ ಟಾನ ಟನಲ್ ಚಾನಲ್ಸ್ ಮಾಡಿದ್ರೆ ಆ ಚಾನಲ್ಸಲ್ಲಿ ಅದನ್ನೆಲ್ಲ ತೊಗೊಂಡು ಮಾಡ್ತಾ ಇರ್ತಾರೆ.